I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ. ನಾನು ಡಾಕ್ಟರ್ ಸುವರ್ಣ ಜಯದ್ರಥ್ ಶೃಂಗೇರಿ, ಸಹಾಯಕ ಪ್ರಾಧ್ಯಾಪಕಿ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ, ಗೊಟಗೋಡಿ. ಅಂಬೇಡ್ಕರ್ ಓದು ಸರಣಿಗೆ ನಮಸ್ಕಾರ. ಈ ಅವಕಾಶವನ್ನು ದೊರಕಿಸಿಕೊಟ್ಟಂತಹ ಡಾಕ್ಟರ್ Arun jolad Kudligi ಸರ್ ಅವರಿಗೆ ಧನ್ಯವಾದಗಳು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 22ರಿಂದ ದೇವನು ಅಡ್ಡಬರುವನೇ ಎಂಬ ವಿಷಯವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಜಳಗಾವನ ವೃತ್ತಾಂತವನ್ನು ಇಂದು ಅಗ್ರಲೇಖವಾಗಿ ಪ್ರಕಟಿಸಲಾಗಿದೆ. ಆದರೆ ಅಷ್ಟರಿಂದಲೇ ಅಸ್ಪೃಶ್ಯತಾ ನಿವಾರಣೆಯ ಪ್ರಶ್ನೆ ಪೂರ್ಣವಾಗಿ ಬಗೆಹರಿಯುವುದಿಲ್ಲ. ದೇವಾಲಯದೊಳಕ್ಕೆ ಪೂರ್ವಾಸ್ಪೃಶ್ಯರನ್ನು ಪ್ರವೇಶಿಸಬಿಡುವುದು ಜೀರ್ಣಮತವಾದಿಗಳಿಗೆ ಈಗಲೂ ಇಷ್ಟವಿಲ್ಲವೆಂದು ತಿಳಿದಿದೆ. ಅದು ನಿಜವಿರುವುದರಿಂದ ದೇವಾಲಯದೊಳಗೆ ಬಹಿಷ್ಕೃತರು ಹೋಗಬಾರದೆನ್ನುವವರಿಗೆ ಅವರ ಬುದ್ಧಿ ದೌರ್ಬಲ್ಯಕ್ಕೆ ಏನು ಮಾಡುವುದು, ಅವರನ್ನು ಧೂರ್ತರೆನ್ನುವುದೋ ಏನೆಂದು ನಮಗೆ ತಿಳಿಯುತ್ತಿಲ್ಲ. ಬಹಿಷ್ಕೃತ ವರ್ಗದವರು ಹಿಂದೂಗಳಾಗಿಯೇ ಉಳಿಯಬೇಕಾದರೆ ಅವರಿಗೆ ಉಳಿದ ಹಿಂದೂಗಳಂತೆಯೇ ಸಾರ್ವಜನಿಕ ಹಿಂದೂ ದೇವಾಲಯಗಳಲ್ಲಿ ಮುಕ್ತದ್ವಾರವಿರಬೇಕು. ಯಾರದೇ ಖಾಸಗಿ ದೇವಾಲಯದೊಳಗೆ ಸುತ್ತು ಹಾಕುವ ಇಚ್ಛೆ ಬಹಿಷ್ಕೃತರಿಗಿಲ್ಲ. ಆದರೆ ಸಾರ್ವಜನಿಕ ಹಿಂದೂ ದೇವಾಲಯದಲ್ಲಿ ಯಾವುದೇ ಹಿಂದುವಿನ ಪ್ರವೇಶಕ್ಕೆ ನಿರ್ಬಂಧ ಏಕಿರಬೇಕು? ಬಹಿಷ್ಕೃತರು ಸಾರ್ವಜನಿಕ ಬಾವಿಗಳಿಂದ ಇತರರೊಡನೆ ನೀರೆತ್ತಲು ಅಡ್ಡಿಯಿಲ್ಲ. ಅವರನ್ನು ವೀಳ್ಯಕ್ಕೆಂದು ಮನೆಗೆ ಕರೆದು ಅವರೊಡನೆ ಬೆರೆತರೆ ಜೀರ್ಣಮತವಾದಿಗಳ ಪಾವಿತ್ರ್ಯಕ್ಕೆ ಕೆಡುವಂತಿಲ್ಲ ಎಂದಾದರೆ ಹಿಂದೂ ದೇವಳಗಳ ವಿಷಯದಲ್ಲಿ ಮಾತ್ರ ಈ ಅಡ್ಡಿ ಏಕೆಂಬುದಕ್ಕೆ ಕಾರಣವಿದೆಯೇ? ಜಳಗಾವನ ಪವಿತ್ರರಿಗೆ ಈಗ ತಾವು ಅಪವಿತ್ರರಾಗುವ ಭೀತಿ ಇಲ್ಲದಿರುವಾಗ ದೇವಳದಲ್ಲಿ ದೇವರು ಮಾತ್ರ ಅಶುದ್ಧರಾದರೆಂಬ ಭೀತಿ ಇರಬಹುದೆಂದು ತಿಳಿಯಬೇಕೇ? ನಿಜವಾಗಿ ನೋಡಿದರೆ ದೇವರಿಗೆ ಯಾವುದೇ ಮೈಲಿಗೆಯ ಭೀತಿ ಇಲ್ಲ. ದೇವರು ಬ್ರಾಹ್ಮಣಾದಿ ಹಿಂದೂಗಳಿಗೆ ಸೇರಿದಂತೆ ಬಹಿಷ್ಕೃತರಿಗೂ ಸೇರಿದೆ. ಬಹಿಷ್ಕೃತರ ಸ್ಪರ್ಶದಿಂದ ದೇವಳ ಪ್ರವೇಶಿಸುವ ಇತರರಿಗೆ ಮೈಲಿಗೆ ಆಗುವುದಿಲ್ಲವೆಂದಾದರೆ ದೇವರ ಮೂರ್ತಿಗೆ ಮೈಲಿಗೆ ಆಗುವುದೆಂದೇಕೆ ಎಣಿಸಬೇಕು? ತಮ್ಮ ತಮ್ಮ ಮನೆಗಳಲ್ಲಿ ಅಸ್ಪೃಶ್ಯತೆ ಪಾಲಿಸದೆ ದೇವಳದಲ್ಲಿ ಮಾತ್ರ ಅಸ್ಪೃಶ್ಯತೆ ಪಾಲಿಸಬೇಕು ಎನ್ನುವುದು ಅನ್ಯಾಯವೆಂದೇ ತಿಳಿಯಬೇಕು. ಇದು ಜೀರ್ಣಮತವಾದಿಗಳ ಎಂದಿನ ಅಪ್ರಯೋಜಕತನದ ಒಂದು ಭಾಗವೇ ಇರಬೇಕು. ಅಥವಾ ಬಹಿಷ್ಕೃತರಿಗೆ ಕುಡಿಯುವ ನೀರನ್ನು ಮುಕ್ತವಾಗಿಸಿ ಅವರನ್ನು ಮನೆಯೊಳಗೆ ಕರೆದು ಸನ್ಮಾನವಿತ್ತುದು ಅವರ ಕಣ್ಣಲ್ಲಿ ನೀರು ತರಿಸಿ ತಾತ್ಕಾಲಿಕ ಸಮಾಧಾನ ಪಡುವಷ್ಟೇ ಇರಬೇಕು. ಬಹಿಷ್ಕೃತರಿಗೆ ತೆರೆದ ಸಾರ್ವಜನಿಕ ಬಾವಿಯನ್ನು ಉಳಿದ ಹಿಂದೂಗಳು ಬಹಿಷ್ಕರಿಸಿ ತಾವು ಬೇರೆ ಖಾಸಗಿ ಇಲ್ಲವೇ ಬಾವಿಯನ್ನು ಆಶ್ರಯಿಸಿದ್ದು ಕಪಟವಲ್ಲವೇ? ವೀಳ್ಯದ ಆಮಂತ್ರಣ ಸ್ವಂತ ಖುಷಿಯ ವಿಷಯವಾದ್ದರಿಂದ ಹೀಗೆ ಕರೆದು ಭೇದ ಮರೆತು ಸತ್ಕರಿಸಲಾಯಿತು. ಬಹಿಷ್ಕೃತರಿಗೆ ಸಮಾಧಾನವಾಯಿತೆಂದು ಮತ್ತೆ ಮೆಲ್ಲನೆ ಹಿಂದಿನ ಭೇದ ಭಾವವನ್ನು ಶಾಶ್ವತವಾಗಿಸುವುದು. ಬಹಿಷ್ಕೃತರನ್ನು ಮನೆಗೆ ಸೇರಿಸಿಕೊಂಡವರು ಮತ್ತೆ ಪ್ರಾಯಶ್ಚಿತ್ತಗೈದು ಅದರಿಂದ ಮುಕ್ತರಾಗಬಹುದು. ಮತ್ತು ಹಾಗೆ ಮನೆಗೆ ಕರೆದಾಗ ಅಲ್ಲಿ ಹಾಜರಿದ್ದವರು ಸ್ನಾನ ಮಾಡಿ ಜನಿವಾರ ಬದಲಿಸಿ ಶುದ್ಧರಾಗಬಹುದು. ದೇವಳದ ವಿಷಯ ಹಾಗಲ್ಲ. ಬಹಿಷ್ಕೃತರ ಹೆಜ್ಜೆ ದೇವಳದೊಳಗೆ ಬಿತ್ತೆಂದರೆ ಮೈಲಿಗೆ ಶಾಶ್ವತವಾಗಿ ಅಂಟಿದ ಹಾಗೆ. ಅರ್ಥಾತ್ ಜಳಗಾವನ ವಿಶಿಷ್ಟ ಪರಿಸ್ಥಿತಿಯನ್ನು ನೋಡಿದರೆ ದೇವಳದ ವಿಷಯದಲ್ಲಿ ಬಹಿಷ್ಕೃತರಿಗೆ ಶಾಶ್ವತ ಬಹಿಷ್ಕಾರ ವಿಧಿಸಲು ನೋಡುವುದು ಶುದ್ಧ ಅಪ್ರಯೋಜಕತನ ಹಾಗೂ ಧೂರ್ತತನ ಎಂಬುದರಲ್ಲಿ ಅನುಮಾನವಿಲ್ಲ. ಧನ್ಯವಾದಗಳು.